ನಮಸ್ಕಾರ ಪ್ರಿಯ ವೀಕ್ಷಕರೇ, ನಾವು ಪ್ರತಿನಿತ್ಯ ದೇವರಿಗೆ ಪೂಜೆ ಮಾಡ್ತಿರ್ತೀವಿ. ಇಷ್ಟವಾದ ಹೂಗಳು, ನೈವೇದ್ಯಗಳು ಅರ್ಪಿಸುತ್ತೇವೆ. ಬೆಳಗ್ಗೆ ಹಾಗೂ ಸಂಧ್ಯಾಕಾಲದಲ್ಲೂ ಪೂಜೆ ನೆರವೇರಿಸ್ತೀವಿ. ಇಲ್ಲವಾದಲ್ಲಿ ಬೆಳಗ್ಗೆ ಅಥವಾ ಸಂಜೆ ಎರಡರಲ್ಲಿ ಒಂದು ಟೈಮ್ನ ತಗೊಂಡು ನಾವು ಪೂಜೆ ಮಾಡ್ತಾ ಇರ್ತೀವಿ. ಆದರೆ ಕೆಲವರು ಎಷ್ಟೇ ಪೂಜೆ ಮಾಡಿದ್ದರೂ ನಮಗೆ ಒಳ್ಳೆಯ ಫಲ ಸಿಗ್ತಾ ಇಲ್ಲ, ನಮ್ಮ ಪೂಜೆ ದೇವರಿಗೆ ತಲುಪಿದೆಯೋ ಇಲ್ವೋ ಅನ್ನೋದು ಗೊತ್ತಿರಲ್ಲ. ದೇವರ ಕೃಪೆ ನಮ್ಮ ಮೇಲೆ ಇದೆಯೋ ಅಥವಾ ಇಲ್ಲವೋ ಅಂತ ಕನ್ಫ್ಯೂಷನ್ಸಲ್ಲೂ ಇರ್ತಾರೆ. ಬನ್ನಿ ಹಾಗಾದರೆ ನಮ್ಮ ಮೇಲೆ ದೇವರ ಕೃಪೆ ಹೇಗೆ ಇರುತ್ತೆ ಅಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ ನಾವು ಹೊಸ್ತಿಲಿಗೆ ಅರಿಶಿಣ ಕುಂಕುಮ ಹಚ್ಚಿ ರಂಗೋಲಿ ಹಾಕಿದಾಗ ಮನೆಯ ಮುಖ್ಯ ದ್ವಾರ ತುಂಬ ಕಳೆಯಿಂದ ಕೂಡಿರುತ್ತೆ. ಇನ್ನು ನೋಡೋಣ ಅನ್ನುವ ಮನಸ್ಸು ಹೆಚ್ಚಾಗುತ್ತೆ. ಹಾಗೆ ಮನೆಯಲ್ಲಿ ದೈವಿಕ ಕಳೆ ತುಂಬಿರುತ್ತದೆ ಹಾಗೂ ಒಂದು ಥರದ ಪರಿಮಳ ತುಂಬ ಸುವಾಸನೆಯಿಂದ ಮನೆ ಕೂಡಿರುತ್ತೆ. ಹಾಗೆ ದೇವರಿಗೆ ಹಚ್ಚಿದ ದೀಪದಲ್ಲೂ ಹೂವು ಬಂದರೆ ನೀವು ನೋಡ್ಬೋದು, ದೇವರಿಗೆ ದೀಪ ಹಚ್ಚಿದಾಗ ಅದರಲ್ಲಿ ಹೂವು ಥರ ಕಾಣಿಸ್ಕೊಳ್ಳುತ್ತೆ. ಇದು ಅತ್ಯಂತ ಶುಭ. ಇದು ಯಾವುದೇ ಎಣ್ಣೆ ಅಥವಾ ಬತ್ತಿಯಿಂದ ಬಂದಿದ್ದು ಅಂತ ನೀವು ತಿಳ್ಕೊಳ್ಳಬಾರ್ದು. ದೇವರಿಗೆ ನಿಮ್ಮ ಪ್ರಾರ್ಥನೆ ಸಲ್ಲಿಕೆಯಾಗಿದೆ ಎಂದೇ ಭಾವಿಸಬೇಕು. ದೀಪದಲ್ಲಿ ಹೂವು ಎಲ್ಲ ಸಮಯದಲ್ಲೂ ಹಾಗೂ ಎಲ್ಲರ ಮನೆಯಲ್ಲೂ ಬರುವುದಿಲ್ಲ. ಇನ್ನು ದೀಪ ಹಚ್ಚಿದ ನಂತರ ಇದ್ದಕ್ಕಿದ್ದಾಗೆ ತುಂಬ ಪ್ರಕಾಶಮಾನವಾಗಿ ದೀಪ ಬೆಳಗಿದರೆ ಇದರಿಂದ ಭಗವಂತನ ಕೃಪೆಯಾಗಿದೆ ಎಂದು ತಿಳಿದುಕೊಳ್ಳಿ. ನೀವು ಕಾಮಾಕ್ಷಿ ದೀಪ ಅಥವಾ ಎರಡು ದೀಪಗಳು, ಐದು ದೀಪಗಳು, ಎಷ್ಟೇ ದೀಪ ಹಚ್ಚಿದರೂ ಅದು ತುಂಬ ಪ್ರಕಾಶಮಾನವಾಗಿ ನೇರವಾಗಿ ಬೆಳಗಿದರೆ ಹಾಗೂ ಹೂ ಕೂಡ ಕಂಡುಬರುತ್ತದೆ. ಆಗ ನೀವು ನಮಗೆ ದೇವರ ಕೃಪೆಯಾಗಿದೆ ಎಂದು ಬ ತಿಳಿಯಬಹುದು. ನಂತರ ನಾವು ದೇವರಿಗೆ ಒಡೆಯುವ ತೆಂಗಿನಕಾಯಿಯಲ್ಲಿ ಹೂ ಕಂಡುಬಂದರೆ ಅಥವಾ ನೀವು ಪೂಜೆ ಮಾಡುವ ಸಮಯದಲ್ಲಿ ಯಾರಾದರೂ ಮುತ್ತೈದೆಯರು ಬಂದರೆ ಅಥವಾ ಕುಂಕುಮಕ್ಕೆ ನಿಮ್ಮನ್ನು ಕರೆದರೆ, ಕುಂಕುಮ ಕೊಡೋದಕ್ಕೆ ಕರೆದರೆ ನೀವು ಮಾಡಿದ ಪೂಜೆ ಭಗವಂತನಿಗೆ ಸಲ್ಲಿಕೆಯಾಗಿದೆ ಎಂದುಕೊಳ್ಳಿ. ಹಾಗೂ ಅವರಿಗೆ ಕುಂಕುಮ, ಸಕ್ಕರೆ ಅಥವಾ ಯಾವುದಾದರೂ ಸಿಹಿ ಕೊಟ್ಟು ಕಳುಹಿಸಿ. ಪೂಜಾ ಸಮಯದಲ್ಲಿ ಹಸುಗಳು ಬಂದು ಬಾಗಿಲಲ್ಲಿ ನಿಂತರೆ ಅಥವಾ ಕೂಗಿದರೆ ಇದು ಕೂಡ ಶುಭ. ಹಾಗೆ ಗಂಜಳ ಅಥವಾ ಸಗಣಿ ಹಾಕಿದರೆ ದೇವರ ಆಶೀರ್ವಾದ ನಿಮಗೆ ಮತ್ತು ನಿಮ್ಮ ಮನೆಯ ಮೇಲಿರುತ್ತದೆ ಎಂದರ್ಥ. ಹಸುವಿನಲ್ಲಿ ಎಲ್ಲ ದೇವರುಗಳ ವಾಸವಿರುತ್ತದೆ ಎಂದರ್ಥ.
ನಂತರ ಭಿಕ್ಷುಕರು ಬಂದರೆ ದೇವರ ದೇವರೇ ಅವರನ್ನು ಅವರ ರೂಪದಲ್ಲಿ ಬಂದಿದ್ದಾರೆಂದು ತಿಳಿದುಕೊಂಡು ಊಟ ಕೊಟ್ಟು ಕಳಿಸಬಹುದು. ಇನ್ನು ಪೂಜಾ ಸಮಯದಲ್ಲಿ ದೇವರಿಗೆ ಮುಡಿಸಿದ ಹೂವು ನಿಮ್ಮ ಕಡೆ ಬಿದ್ದರೆ ನಿಮ್ಮ ಪೂಜೆ ದೇವರಿಗೆ ಪ್ರಿಯವಾಗಿದೆ ಎಂದು ನೀವು ತಿಳಿಯಬೇಕು. ನಿಮ್ಮ ಜೊತೆಗೆ ಭಗವಂತನಿರುತ್ತಾನೆ. ಹಾಗೆ ದೇವರಿಗೆ ದೇವರಿಗೆ ಮುಡಿಸಿದ ಹೂವು ಬಿದ್ದರೆ ಕೆಲವು ಸೂಚನೆಗಳು ಕೂಡ ಸಿಗುತ್ತದೆ. ಇದರ ವಿವರಣೆಗಳನ್ನು ಮುಂದಿನ ವಿಡಿಯೋಗಳಲ್ಲಿ ಹೇಳುತ್ತೇನೆ. ಹಾಗೆ ಸಂಧ್ಯಾಕಾಲದಲ್ಲಿ ಚಿಕ್ಕ ಮಕ್ಕಳು ನಿಮ್ಮ ಮನೆಗೆ ಅವರಾಗಿಯೇ ಬಂದರೆ ಅದು ಅದೃಷ್ಟವೇ ಸರಿ. ಹಾಗೆ ಕಣ್ಣು ಮುಚ್ಚಿ ಜಪ ಧ್ಯಾನ ಮಾಡುವಾಗ ನಿಮಗೆ ನಿಮ್ಮ ಮನೆಯ ದೇವರು ಅಥವಾ ಇಷ್ಟ ದೇವರು ಗುರುಗಳು ಬಂದರೆ ನಿಮಗೆ ದೇವರ ಆಶೀರ್ವಾದವಾಗಿದೆ ಅಂತ ತಿಳಿದುಕೊಳ್ಳಿ. ಇವುಗಳು ಊಹೆಗೆ ಮೀರಿದ್ದವು ಆಗಿರುತ್ತದೆ. ಹಾಗೆ ದೇವರ ಮುಂದೆ ಹಚ್ಚಿದ ಊದುಗಡ್ಡಿ ಅಥವಾ ಧೂಪದಿಂದ ಓಂ ಅಥವಾ ಕೆಲವೊಮ್ಮೆ ದೇವರ ಆಕೃತಿಗಳು ಕೂಡ ಕಾಣುತ್ತವೆ. ನಾವು ಗಮನ್ ಗಮನಿಸಬೇಕು ಅಷ್ಟೇ. ಭಗವಂತ ಸರ್ವರೂಪಿಯಾಗಿರುತ್ತಾನೆ. ಅವನು ಅವನಿಗಿಷ್ಟವಾದ ರೂಪದಲ್ಲಿ ಕಾಣಿಸಿಕೊಳ್ಳುತ್ತಾನೆ. ವೀಕ್ಷಕರೇ, ನಿಮಗೆ ಇನ್ನೂ ಇಂತಹ ಹೆಚ್ಚಿನ ಮಾಹಿತಿಗಳು ತಿಳಿಯಲು Shri Renuka creations daily vlog ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ಲೈಕನ್ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ.